ಎಷ್ಟೇ ಕಷ್ಟಗಳು ಬರಲಿ ಮತ್ತೆ ಮತ್ತೆ ಫಿನಿಕ್ಸ್ ಹಕ್ಕಿಯಂತೆ ಎದ್ದು ಬರ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಎದ್ದು ಬಂದಿದ್ದಾರೆ. ಅವತಾರ ಪುರುಷ ಟೂನ ಮತ್ತೆ ತೆರೆ ಮೇಲೆ ತರ್ತಿದ್ದಾರೆ ನಿರ್ಮಾಪಕ ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಅವರು. ಸೊ ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಅವತಾರ ಪುರುಷ ತುಂಬಾ ಸೂಪರ್ ಮೂವಿ ಅಂತ ಅಂದರೆ ಒಂದು ಸಖತ್ ಕ್ಯೂರಿಯಾಸಿಟಿ ಅಂದರೆ part one part two. So ಕೆಲವರು ಪಾರ್ಟ್ ಒನ್ ಬೇಕಾಗಿರಲಿಲ್ಲ, ಎರಡು ಎರಡೂ ಒಟ್ಟಿಗೆ ಮಾಡಿದರೆ ಸಕ್ಕತ್ತಾಗಿರ್ತಾಯಿತ್ತು ಸಿನಿಮಾ ಅಂತ ಕೆಲವರು ಹೇಳಿದ್ರು. ಕೆಲವರು ಇಲ್ಲ ಸಖತ್ತಾಗಿ ಅಂದರೆ ಕ್ಲೈಮ್ಯಾಕ್ಸ್ ಸಖತ್ ಸಸ್ಪೆನ್ಸಿಂಗ್ ಆಗಿದೆ, ಪಾರ್ಟ್ ಟು ನೋಡೋದಕ್ಕೆ ಸಖತ್ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡುತ್ತೆ ಅಂತ ಈ ಸಾಕಷ್ಟು ನಿರೀಕ್ಷೆನ ಹುಟ್ಟಿ ಹಾಕಿರುವಂಥದ್ದು ಅವತಾರ ಪುರುಷ ಟೂ ಸಿನಿಮಾ. ಸೊ ಈಗ ಮತ್ತೆ ಬಂದಿದ್ದೀರಾ. ಎಷ್ಟೋ ಜನ ಗಾಂಧಿನಗರದಲ್ಲಿ ಒಂದು ಮಾತು ಕೇಳಿ ಬರ್ತಾ ಇತ್ತು, ಅವತಾರ ಪುರುಷ ಟೂ ಬರೋದಿಲ್ಲ ಅಂತ ಅಂತ ಹೇಳ್ಬಿಟ್ಟು. ಆ ಊಹಾಪೋಹಗಳಿಗೆಲ್ಲ ಇವತ್ತು ತೆರೆ ಎಳೆದಿದ್ದಾರೆ. ಈವನ್ ನನಗೂ ಕೂಡ ಶಾಕ್ ಆಯಿತು ಈ ಒಂದು ಮೆಸೇಜ್ ನೋಡಿ, ಅವತಾರ ಪುರುಷ ಟೀಮು ಪ್ರೆಸ್ ಮೀಟ್ ಮಾಡ್ತಿದೆ ಅಂತ ಅಂದಾಗ. ಯಾಕಂದರೆ ಅಷ್ಟು ರೂಮರ್ಸ್ ಕ್ರಿಯೇಟ್ ಆಗಿತ್ತು ಈ ಸಿನಿಮಾ ಬರೋದಿಲ್ಲ ಅಂತ ಅಂತ ಹೇಳ್ಬಿಟ್ಟು. ಏನು ಉತ್ತರ ಕೊಡ್ತೀರಾ ಸರ್?
ಪಾರ್ಟ್ ಸಿ ನೀವು ಎನಿ ಫಿಲಮ್ಸ್ ನೀವು ಪಾರ್ಟ್ ಒನ್ ಪಾರ್ಟ್ ಟು ಅಂತ ಡಿವೈಡ್ ಮಾಡಿದಾಗ ಸೀಕ್ವೆಲಲ್ಲಿ, ಸೊ ಆಡಿಯನ್ಸ್ಗೆ ಏನು ಗೊತ್ತಾಗುತ್ತೆ ಅಂತಂದರೆ, ಓ ಇನ್ನೂ ಏನೋ ಒಂದು ಎಕ್ಸ್ಟ್ರಾಡಿನರಿ ಇತ್ತ, ಅದನ್ನು ಮಿಸ್ ಮಾಡ್ಕೊಂಬಿಟ್ವಾ, ಅದನ್ನು ಪಾರ್ಟ್ ಒನ್ನಲ್ಲೇ ನೋಡ್ಬೋದಿತ್ತಲ್ಲ ಅಂತ ಒಂದು ಕ್ಯೂರಿಯಾಸಿಟಿ ಎಲಿಮೆಂಟ್ ಬಿಲ್ಡ್ ಆಗಿರುತ್ತೆ. ಸೊ ಆ ಕಾರಣದಿಂದ ಒಂದು ಹಂಡ್ರೆಡಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಆಡಿಯನ್ಸ್ಗಳ್ದು ನಾವು ಕೇಳಿದ್ರಂಥ ರೆಸ್ಪಾನ್ಸ್ ಏನಾಯಿತು ಅಂತಂದರೆ, ಛೇ ಅದನ್ನು ಕೂಡ ಇದರಲ್ಲೇ ತೋರಿಸ್ಬಿಟ್ಟಿದ್ರೆ ಫುಲ್ಲು ಕಂಪ್ಲೀಟಾಗಿ ಹೊರ್ಟೋಗ್ಬಿಡೋದಿತ್ತು ಅಂತ. ಬಟ್ ಸೀಕ್ವೆಲ್ದು ಅದೇ ನಿಮಗೆ ಸ್ಪೆಷಾಲಿಟಿ. ಈ ಫಾರ್ಮ್ಯಾಟ್ಗಳು ನಾವೆಲ್ಲಿ ನೋಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ, ನಿಮಗೆ ತುಂಬ ಲೋ ಲೆವೆಲಲ್ಲಿ ಎಕ್ಸಾಂಪಲ್ ಕೊಡಬೇಕು ಅಂದರೆ ಟಿ ವಿ ಸೀರಿಯಲ್ಗಳು. ಟಿ ವಿ ಸೀರಿಯಲಲ್ಲಿ ಒಂದು ಎಪಿಸೋಡ್ ಆದಮೇಲೆ ನೆಕ್ಸ್ಟ್ ಎಪಿಸೋಡ್ ಮಾಡೋದಕ್ಕೆ ಒಂದು ಏನೋ ಒಂದು ಲೀಡ್ ಕೊಟ್ಕೊಂಡು ಬಿಟ್ಟು ಬಿಟ್ಟಿರ್ತಾರೆ. ಅದರಿಂದ ನೆಕ್ಸ್ಟ್ ಫಾರ್ಮ್ಯಾಟ್ ಬಂದರೆ ವೆಬ್ ಸೀರೀಸಲ್ಲಿ, ಸೊ ಒನ್ ಎಪಿಸೋಡಿಂದ ನೆಕ್ಸ್ಟ್ ಎಪಿಸೋಡು. ಸೊ ಪ್ರತಿಯೊಂದು ಎಪಿಸೋಡಿಂದ ನೆಕ್ಸ್ಟ್ ಎಪಿಸೋಡ್ ಜಂಪ್ ಆಗ್ಬೇಕಾದ್ರೆ ನೀವು ಆ ಕ್ಯೂರಿಯಾಸಿಟಿ ಎಲಿಮೆಂಟ್ನ ನೀವು ಟ್ರಿಗರ್ ಮಾಡಿದ್ರೇ ಆಡಿಯನ್ಸ್ ನೆಕ್ಸ್ಟ್ ಬಂದು ಏನು ನೋಡೋದು ಅಂತ. ಸೊ ಆ ಒಂದು ಇದರಲ್ಲಿ ನಾವು ತುಂಬ ಕಾನ್ಷಿಯಸ್ ಆಗಿ ನಾವೇನು ಮೇಕ್ ಶೂರ್ ಮಾಡಿದ್ವಿ ಅಂತ ಹೇಳಿದ್ರೆ, ಪಾರ್ಟ್ ಒನ್ನಿಂದ ಎದ್ದೋಗೋನು ಒಂದು ಸಲ ಒಂಥರ ಅವನು ಸ್ವಲ್ಪ ಇದರಲ್ಲೇ ಹೋಗಬೇಕು ಅಂತ, ಛೇ ನಾವೇನೋ ನೋಡಬೇಕಿತ್ತು, ಇನ್ನೊಂದು ಸ್ವಲ್ಪ ನೋಡಬೇಕಿತ್ತು ಅಂತ, ಆವಾಗಲೇ ನಿಮಗೆ ಪಾರ್ಟ್ ಟು ಬರೋದು. So it's a very strategically made decision that ಆಡಿಯನ್ಸ್ಗೆ ಹಂಗೆ ಅನ್ನಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಆ ಒಂದು ದೃಷ್ಟಿಕೋನದಿಂದನೇ ನಾವು ಕ್ಲೈಮ್ಯಾಕ್ಸ್ನ ಡಿವೈ ಡಿಸೈನ್ ಮಾಡಿದ್ದು. Coming back to part two, ಯಾವುದೇ ಫಿಲಮ್ ಆಗಲಿ ನೀವು ಆ ಒಂದು ರಿಸಲ್ಟು ನೀವು ಎಕ್ಸ್ಪೆಕ್ಟೇಷನ್ಗಿಂತ ಚೆನ್ನಾಗಿ ಬಂದಾಗ ನಿಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಸೊ ಆ ಒಂದು ಟೈಮಲ್ಲಿ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ ವಾಪಸ್ ರಿವಿಸಿಟ್ ಮಾಡ್ತೀರಾ. ಓಕೆ, ಈ ಸ್ಕ್ರೀನ್ ಪ್ಲೇನ ಪಾರ್ಟ್ ಟೂಲ್ಲಿ ಇನ್ನೂ ಹೆಂಗೆ ಬೆಟರ್ ಮಾಡ್ಬೋದು, ಏನೆಲ್ಲ ಜಾಸ್ತಿ ಮಾಡ್ಬೋದು, ಏನೆಲ್ಲ ಕಮ್ಮಿ ಮಾಡ್ಬೋದು, ಆಡಿಯನ್ಸ್ ರೆಸ್ಪಾನ್ಸ್ ಏನಿತ್ತು. ಇವಾಗ ಕೆಲವೊಂದರ ನಾವು ರ್ಯಾಂಡಮಾಗಿ ಒಂದು ನಾನ್ನೂರು ಐನೂರು ಜನನ ನಾವು ರ್ಯಾಂಡಮಾಗಿ ಒಂದು ಒಪಿನಿಯನ್ ತೊಗೊಂಡ್ವಿ, ನಿಮ್ಗೆ ಏನು ವರ್ಕ್ ಆಯಿತು, ಏನು ವರ್ಕ್ ಆಗಿಲ್ಲ, ಪಾರ್ಟ್ ಟೂಲ್ಲಿ ನೀವೇನು ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ. ಸೊ ಆ ಒಂದಷ್ಟು ಒಪಿನಿಯನ್ಗಳಲ್ಲಿ ನಾವು ಇನ್ಕಾರ್ಪೊರೇಟ್ ಮಾಡಿ ಮಾಡಿದಂಥ ಒಂದು film part two. So that is the only technical reason why Avathara Purusha took time. And also ನೀವು ಲಾಜಿಕಲಿ ನೀವು ನೋಡಿದ್ರೆ ಸೀಕ್ವೆಲ್ ಅಂತ ಬಂದಾಗ ಯಾರನ್ನು ಕೂಡ ಇವತ್ತು ಫಿಲಮ್ನ ಮಾಡಿ ಪಾರ್ಟ್ ಒನ್ ರಿಲೀಸ್ ಮಾಡಿ ಇನ್ನು ಎರಡು ತಿಂಗಳಿಗೆ ಪಾರ್ಟ್ ಟು ರಿಲೀಸ್ ಮಾಡೋಕ್ಕಾಗೋದಿಲ್ಲ. ದೊಡ್ಡ ದೊಡ್ಡ ಎಕ್ಸಾಂಪಲ್ಸ್ಗಳಿದೆ. ಬಾಹುಬಲಿ ಎರಡು ಮೂರು ವರ್ಷ, ಕೆ ಜಿ ಎಫ್ ಎರಡು ಮೂರು ವರ್ಷ, ಏನಕ್ಕೆ ಅಂತಂದರೆ ಅದರದ್ದೇ ಆದ ಸಿದ್ಧತೆಗಳಿರುತ್ತೆ.
ದೋ ನಮ್ಮ ಬಡ್ಜೆಟ್ಟು ಅಷ್ಟು ದೊಡ್ಡ ಮಟ್ಟಕ್ಕೆ ಇಲ್ಲದಲೇ ಇದ್ರೂ ಕೂಡ ಆ್ಯಸ್ ಎ ಕಂಟೆಂಟ್ ಅಂತ ಬಂದಾಗ ನೀವು ತುಂಬ ಒಂಥರ ಹೊಸ ಫಿಲಮೇ ಮಾಡ್ದಂಗೆ ಲೆಕ್ಕಾಚಾರ ಅದು. ಸೊ ಅವೆಲ್ಲ ದೃಷ್ಟಿಕೋನ ನೋಡ್ಕೊಂಡ್ರೆ ನನಗನ್ಸಿರೋ ಪ್ರಕಾರ ಏನು ಹದಿನೆಂಟು ಹತ್ತೊಂಬತ್ತು ತಿಂಗಳಾಯಿತು, ಕರೆಕ್ಟ್ ಇದರಲ್ಲೇ ನಾವು ಮಾಡಿದ್ದೀವಿ ಅಂತ ಅನಿಸುತ್ತೆ.
ಸರ್, ಈಗ ಅವತಾರ ಪುರುಷ ಆದಮೇಲೆ ಪುಷ್ಕರ್ ಅವ್ರು ಎಲ್ಲೂ ಕಾಣಿಸ್ಕೊಳ್ತಾ ಇರಲಿಲ್ಲ, ಪಬ್ಲಿಕ್ ಲೈಫ್ನಲ್ಲಿ ಕಾಣಿಸ್ತಿಲ್ಲ ಅಂತ ಮಾ ಮಾತು ಕೇಳಿ ಬರ್ತಾ ಇತ್ತು. ಸೊ ಎಲ್ಲಿ ಇದ್ರು ಪುಷ್ಕರ್ ಅವರು, ಏನು ಮಾಡ್ತಿದ್ರು ಅಂತ?
ಸೊ ಅಂದರೆ ನಾನು ಕಮಿಂಗ್ ಮೇಲೇ ಅದು ವಿತ್ my ಟ್ರೈಲರನ್ನ ಆನ್ಸರ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಬೇಸಿಕಲಿ ನಾನು ಏನು ಟೂ ತೌಸಂಡ್ ಏಯ್ಟೀನಿಂದ ಒಬ್ಬ ಆ್ಯಕ್ಟರ್ ಆಗಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೆ. ಲಾಸ್ಟ್ ಒನ್ ಇಯರು ನನ್ನದೇ ಆದ ಅಂಥ ಒಂದು ಪರ್ಸ್ನಲ್ ಸ್ಪೇಸಲ್ಲಿ, ಯಾಕಂದರೆ ನನಗೆ ಪರ್ಸ್ನಲ್ ಸ್ಪೇಸ್ ಸಿಕ್ಕೇ ಇಲ್ಲ. ಕಿರಿಕ್ ಪ ಗೋಧಿ ಬಣ್ಣ ಆದಮೇಲೆ ಅಲ್ಲಿಂದ ಮುಂದಕ್ಕೆ ಬಂದಂಥ ಜರ್ನಿಗಳು, ಅವನೇ ಶ್ರೀಮನ್ನಾರಾಯಣ ಇರ್ಬೋದು, ಚಾರ್ಲಿ ಇರ್ಬೋದು, ವೆರಿ ಹೆಕ್ಟಿಕ್ ಸ್ಕೆಡ್ಯೂಲಲ್ಲಿ ನಾನು ನನ್ನಲ್ಲಿ ಏನೋ ಒಂದು ಡ್ರೀಮ್ ಇತ್ತು ಒಬ್ಬ ಆ್ಯಕ್ಟರ್ ಆಗಬೇಕು ಅನ್ನೋದು, ಅದನ್ನು ಫುಲ್ಫಿಲ್ ಮಾಡ್ಕೊಳಕ್ಕಾಗಿರಲ್ಲ. ಸೊ ಹಂಗಾಗಿ ಅವತಾರ ಪುರುಷ ಆದಮೇಲೆ ಕಂಪ್ಲೀಟ್ಲಿ ಒನ್ ಇಯರ್ ಪರ್ಸ್ನಲ್ ಸ್ಪೇಸಲ್ಲಿ ನಾನು ಇದ್ಕೊಂಡು ನನ್ನದೇ ಆದಂಥ ಒಂದು ಸಬ್ಜೆಕ್ಟ್ ಮಾಡ್ಕೊಂಡಿದ್ದೀನಿ. ಮೇಯಿಂದ ನಾನು ಅದನ್ನು ಶೂಟಿಂಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ಇನ್ನೊ ಇನ್ನೊಂದೇನು ಚಾಲೆಂಜಸ್ ಇತ್ತು ಅಂತ ಹೇಳಿದ್ರೆ, ನಾನೇ ಡೈರೆಕ್ಟ್ ಮಾಡ್ತಿರೋಂಥ ಫಿಲಮ್ ಅದು. ಸೊ ನೀವು ಡೈರೆಕ್ಟು ಮಾಡಿ ಆ್ಯಕ್ಟಿಂಗ್ ಮಾಡಬೇಕು ಅಂತ ಅಂದಾಗ ಒಂದು ದೊಡ್ಡ ಮಟ್ಟದ ಸಿದ್ಧತೆ ಇರುತ್ತೆ. ಸೊ ಅದು one of the main reason ಇತ್ತು ನನಗೆ ನನ್ನ ಪ್ರಿಪ್ರೇಷನ್ಸಲ್ಲಿ. So we are all set. April May ಅಲ್ಲಿ ನೀವು ಇಷ್ಟು ದಿನದ್ದು ಏನಿತ್ತು ಆ ಗ್ಯಾಪ್ದು ಒಂದು ರಿಪ್ಲೈ ನೋಡ್ತೀರಾ.
ಸರ್, ಅವತಾರ ಪುರುಷ ನಿಮಗೆ ವರ್ಕೌಟ್ ಆಯಿತಾ? ಜೊತೆಗೆ ಈ ಅವತಾರ ಪುರುಷ ಟೂ ನೋಡಿದಾಗ ನೀವು ಆಲ್ರೆಡಿ ಟೂದು ಹಿಂಟ್ ಕೊಟ್ಟಿದ್ದೀರಾ, ಅಲ್ಲಿ ಯಾವ ರೀತಿ ವಿ ಎಫ್ ಎಕ್ಸು ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ತರಾವರಿ ಅವತಾರಗಳು ಬರುತ್ತೆ, ಬೇರೆ ಏನೇನೋ ಮಾಟ ಮಂತ್ರದ್ದೆಲ್ಲ ತುಂಬಾ ವಿ ಎಫ್ ಎಕ್ಸ್ ಅಫ್ಕೋರ್ಸ್ ತುಂಬ ಕ್ಯೂರಿಯಾಸಿಟಿ ಇಟ್ಕೊಂಡು ತೋರಿಸ್ದಾಗಲೇ ಅಷ್ಟೇ ಜನ ನೋಡೋದು. ಅಂದರೆ ವಿಷನ್ ಇರುತ್ತಲ್ವ, ಅದರ್ವೈಸ್ ಏನು ಫ್ಯಾಂಟಸಿ ಇರುತ್ತಲ್ವ, ಅದೆಲ್ಲ ನೀಟಾಗಿ ಜನರಿಗೆ ಕನೆಕ್ಟ್ ಆಗೋ ಆಗಬೇಕಾಗಿರುತ್ತೆ. ಸೊ ವಿ ಎಫ್ ಎಕ್ಸ್ ಎಲ್ಲ ಹೇಗಿರುತ್ತೆ ಸರ್ ಈ ಸಿನಿಮಾದಲ್ಲಿ? ಅಂದರೆ ನೀವು ಅಂದ್ಕೊಂಡಂಗೆ ಮಾಡಿ ಮುಗಿಸಿದ್ದೀರಾ ಸಿನಿಮಾನ ಹೇಗೆ?
ನೀವು ಫಸ್ಟ್ ಏನು ಕೇಳಿದ್ದು?
V F X.
Okay, so ನಾವು ಮುಂಚೆ ಅಂದ್ಕೊಂಡಿದ್ದು ಬರೀ ಕ್ಲೈಮ್ಯಾಕ್ಸಲ್ಲಿ ಮಾತ್ರ ವಿ ಎಫ್ ಎಕ್ಸ್ ಇನ್ಕಾರ್ಪೊರೇಷನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಪಾರ್ಟ್ ಒನ್ನಲ್ಲಿ ಏನು ರೆಸ್ಪಾನ್ಸ್ ಇತ್ತು, ನಾವೊಂದು ತ್ರಿಶಂಕು ಲೋಕನ ನಾವು ಕ್ರಿಯೇಟ್ ಮಾಡಿದ್ವಿ ವಿ ಎಫ್ ಎಕ್ಸಲ್ಲಿ. ಒಂದು ತ್ರೀ ಮಿನಿಟ್ಸ್ ಬರುತ್ತೆ ನಿಮಗೆ ಆ ಫುಟೇಜು. ಸೊ ಅದ್ರದ್ದು ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು ನಮಗೆ ಪೋಸ್ಟ್ ರಿಲೀಸು. ಸೊ ಅದನ್ನೆಲ್ಲ ಕನ್ಸಿಡರೇಷನ್ ಮಾಡಿ ನಾವು ಅಂದ್ಕೊಂಡಿದ್ದಿಲ್ಲ, ನಾವು ಫಿಲಮಲ್ಲಿ ಮೂರು ಪಾರ್ಟಲ್ಲಿ ಮತ್ತೆ ನಾವು ವಿ ಎಫ್ ಎಕ್ಸ್ನ ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು, ಬಿಗಿನಿಂಗಲ್ಲಿ, ಇಂಟ್ರೋಲ್ ಬ್ಲಾಕಲ್ಲಿ ಮತ್ತು ಕ್ಲೈಮ್ಯಾಕ್ಸ್ ಬ್ಲಾಕ್ ಬ್ಲಾಕಲ್ಲಿ ಅಂತ ಹೇಳ್ಬಿಟ್ಟು. ಸೊ ಆ ವಿ ಎಫ್ ಎಕ್ಸ್ಗೆ ಆಲ್ಮೋಸ್ಟ್ ನಮಗೆ six to eight months time ಆಗೋಯಿತು. So that is one of the technical reasons why we took so much of a time ಅಂತ ಹೇಳ್ಬಿಟ್ಟು.
Sir, workout ಆಯಿತು, ವರ್ಕೌಟ್
and ಇನ್ನೊಂದು ನೀವು ಕೇಳಿದ್ರಿ, ನನ್ನ ಪುಷ್ಕರ್ ಫಿಲಮ್ಸು ಬ್ಯಾನರ್ಗೆ ಬ್ರ್ಯಾಂಡ್ ವ್ಯಾಲ್ಯೂಗಿರೋಂಥ ಬಿಗ್ಗೆಸ್ಟ್ ಗುಡ್ will ಏನಂತ ಹೇಳಿದ್ರೆ, ನಮ್ಮೆಲ್ಲ ಫಿಲಮ್ಗಳನ್ನು ಕೂಡ ಪ್ರೀ ರಿಲೀಸಲ್ಲೇ ನಮಗೆ ಬಿಸ್ನೆಸ್ ಆಗಿಬಿಡುತ್ತೆ. ಅದು ಓ ಟಿ ಟಿ ಇರ್ಬೋದು, ಅಥವಾ ಸ್ಯಾಟಲೈಟ್ ಪಾರ್ಟ್ನರ್ ಇರ್ಬೋದು, ಅಥವಾ ಡಬ್ಬಿಂಗ್ ರೈಟ್ಸ್ ಇರ್ಬೋದು. ನಾವು ಬಿಫೋರ್ ರಿಲೀಸ್ಗಿಂತ ಮುಂಚೆನೇ ನಾವೇನು ಬ್ರೇಕ್ ಇವನ್ ಕಾಸ್ಟ್ ಇರುತ್ತೆ, ನಾವು ಯಾವ್ದಾನ ಒಂದು ಫಿಲಮ್ ಇವಾಗ ಹತ್ತು ಕೋಟಿ ಹಾಕಿದ್ರೆ ಅಟ್ಲೀಸ್ಟ್ ಅಂದ್ರೂ ಅದ್ರಲ್ಲಿ ಒಂದು eighty five to ninety percent of the cost recovery ಆಗೋ ತನಕ ನಾವು ಅದನ್ನು ಸೈನ್ ಮಾಡಿರ್ತೀವಿ. ಸೊ ಆ ಒಂದು ನಿಟ್ಟಲ್ಲಿ ನಾವು ಆ್ಯಕ್ಚುಲಿ ಪಾರ್ಟ್ ಒನ್ ರಿಲೀಸ್ ಮಾಡ್ದಲ್ಲೇ ಪಾರ್ಟ್ ಒನ್ ಪಾರ್ಟ್ ಟು ಎರಡನ್ನೂ ಸೇರಿಸಿ ನಾವು ಪ್ರೀ ರಿಲೀಸ್ ಮಾಡಿದ್ವಿ. ಸೊ ಹಾಗಾಗಿ ಬ್ರೇಕ್ ಇವನ್ ಅಂತ ನನಗೆ ಯಾವತ್ತೂ ಪ್ರಾಬ್ಲಮೇ ಬರೋದಿಲ್ಲ. ಬಟ್ ಏನಂತಂದರೆ ಆ ಒಂದು ಜರ್ನಿ ಮಾಡಿರ್ತೀವಿ, ಒಂದಷ್ಟು ಎಕ್ಸ್ಪೆಕ್ಟೇಷನ್ ಬಿಡ್ಲಾಗಿರುತ್ತೆ, ಪ್ರಾಫಿಟ್ ಮಾಡಲೇಬೇಕು ಗುರು, ನಮ್ಮ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿದೆ, ಇಷ್ಟೆಲ್ಲ ಬಂಡವಾಳ ಹಾಕಿದ್ದೀವಿ ಅಂತ.
ಸೊ ಆ ಒಂದು ನಿಟ್ಟಲ್ಲಿ ಪಾರ್ಟ್ ಟು ನನಗೆ ತುಂಬ ಎಸೆನ್ಷಿಯಲ್ ಇದೆ. I am pretty sure ನಾವು ಪಾರ್ಟ್ ಟೂಲ್ಲಿ ನಾವು ಒಳ್ಳೆ ರಿಸಲ್ಟ್ನ ಫೆಚ್ ಮಾಡ್ತೀವಿ ಅಂತ ನಂಗೆ ನಂಬಿಕೆ ಇದೆ.
ಸರ್, ಈಗಿನ ಪರಿಸ್ಥಿತಿಯಲ್ಲಿ ಒಬ್ಬ ನಿರ್ಮಾಪಕ ಸಿನಿಮಾ ಮಾಡೋದು ಎಷ್ಟು ಕಷ್ಟ? ಯಾಕಂದರೆ ನಿರ್ಮಾಪಕ ಹೊಡೆದ್ರೆ ಬೆಟ್ಟ ಅನ್ನೋ ಒಂದು ಗಾದೆ ಇದೆಯಲ್ಲ, ಅದೇ ರೀತಿ. ಯಾಕಂದರೆ ಒಂದು ಸಿನಿಮಾದು ಏನಾದರೂ ನಿಮಗೆ ಬಾಕ್ಸ್ ಆಫೀಸ್ನಲ್ಲಿ ಹಿಟ್ಟಾದರೆ ಆ ಸಿನಿಮಾದಲ್ಲಿ ಏನು ನಿಮಗೆ ಗಳಿಕೆ ಮಾಡಿರ್ತೀರೋ ಅದನ್ನು ಮತ್ತೆ ಇನ್ನೊಂದು ಸಿನಿಮಾಗೆ ಹಾಕ್ತೀರ. ಆದರೆ ಲಾಸ್ ಆದರೆ ಯಾರೂ ಕೂಡ ನಿರ್ಮಾಪಕನ ಹತ್ರ ಸುಳಿಯೋದೇ ಇಲ್ಲ. ಸೊ ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಅವರು ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದು ಇದೆ, ಗಳಿಸ್ಕೊಂಡಿದ್ದು ಇದೆ, ಕಳ್ಕೊಂಡು ಇದ್ದೇ ಇದೆ. ಸೊ ಅವನೇ ಶ್ರೀಮನ್ನಾರಾಯಣದು ನಿಮಗೆ ಎಲ್ಲ ರಿಕವರಿ ಆಯಿತಾ ಸರ್? ಇವತ್ತಿಗೂ ಏನಾದರೂ ಇನ್ನೂ ಸ್ಟ್ರಗ್ಲಿಂಗ್ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ, ಅಲ್ಲಿ ಲಾಸ್ ಆದ ಬಗ್ಗೆ?
ಸಿ, ಕೆಲವೊಂದು ಫಿಲಮ್ ಫಿಲಮ್ ಫಿಲಮೇ ಅಂತಲ್ಲ, ನೀವು ಏನೇ ಜರ್ನಿ ತೊಗೊಳ್ಳಿ, ನೀವು ಒಬ್ಬ ಪೊಲಿಟಿಷಿಯನ್ ಜರ್ನಿ ತೊಗೊಳ್ಳಿ ಸೋಲು ಗೆಲುವು ಇರುತ್ತೆ, ಒಬ್ಬ ಬಿಸ್ನೆಸ್ ಜರ್ನಿ ತೊಗೊಳ್ಳಿ ಸೋಲು ಗೆಲುವು ಇರುತ್ತೆ. ನನಗೆ more than anything else most of the ಪ್ರೊಡ್ಯೂಸರ್ಸ್ಗಳು ಅಥವಾ most of the film makers ತುಂಬ ಒಂದು ಸ್ಟ್ರಗಲಿಂಗ್ ಅಥವಾ ಚಾಲೆಂಜಸ್ ಫೇಸಸ್ ನೋಡಿದ್ದು ಕೋವಿಡ್ ಟೈಮಲ್ಲಿ. ನಾವು ಒಂದು ಪರ್ಟಿಕ್ಯುಲರ್ ಫಿಲಮ್ಸ್ ಅಂತ ನಾವು ನೋಡೋಕ್ಕಾಗಲ್ಲ, ಬಟ್ ಆ ಕೋವಿಡ್ ಟೈಮಲ್ಲಿ ನಾವೇನು ಟೂ ಇಯರ್ಸ್ ಸ್ಲೋ ಡೌನ್ ಆದ್ವಿ, ಅದು ನಿಮಗೆ ನೆಕ್ಸ್ಟ್ ಟೂ ಇಯರ್ಸ್ಗೆ ಸಖತ್ ಇಂಪ್ಯಾಕ್ಟ್ ಮಾಡ್ತದು. ಇನ್ಫ್ಯಾಕ್ಟ್ ಆ ಟೈಮಲ್ಲಿ ನಂದು ಟೂ ತೌಸಂಡ್ ಟ್ವೆಂಟಿ ಬಿಗಿನಿಂಗಲ್ಲಿ ನನ್ನ ಹತ್ರ ಏಳು ಫಿಲಮ್ ಇತ್ತು ಕೈಯಲ್ಲಿ. ಚಾರ್ಲಿ ನನ್ನ ಫಿಫ್ಟಿ ಪರ್ಸೆಂಟ್ ಸ್ಟೇಕ್ ಇದ್ದಂಥ ಫಿಲಮು, ಸಪ್ತಸಾಗರ ನಾವು ಮಾಡಬೇಕು ಅಂತ ಟೇಕ್ ಆಫ್ ಮಾಡಿದಂಥ ಫಿಲಮು, ಅವತಾರ ಪುರುಷ part one, part two, Vinay Rajkumar ten movie, Bhimasenala Maharaja, ಅದಾದಮೇಲೆ ಮಲಯಾಳಂ ಫಿಲಮು ತಿಂಗಳ ನಿಶ್ಚಯಮು. ಸೊ ಏಳು ಫಿಲಮ್ನ ಅಟ್ ಎ ಟೈಮು ನಾನು ಒಂದು ನಲವತ್ತು ಕೋಟಿ ಬಜೆಟಲ್ಲಿ ಉಸಿರು ಕಟ್ಟಿದ ವಾತಾವರಣದಲ್ಲಿ ಹೋರಾಟ ಮಾಡಿದಂಥ ದಿನಗಳದು. ಸೊ ಫಸ್ಟ್ ವೇವ್ ಬಂತು, ಸಾರ್ಟ್ ಔಟ್ ಆಗಲಿಲ್ಲ. ಸೆಕೆಂಡ್ ವೇವ್ ಬಂದಾಗಲೇ ಅವಾಗ ಅನಿಸಿದ್ದು, ಇಲ್ಲ ಇದು ಇಷ್ಟೊಂದು ಬರ್ಡನ್ನ ಬೇರ್ ಮಾಡೋಕ್ಕಾಗಲ್ಲ ಅಂತ. ಸೊ ವೆರಿ ಕಾನ್ಷಿಯಸ್ ಆಗಿ ನಾನು ರಕ್ಷಿತ್ ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದು ಚಾರ್ಲಿ ಫಿಲಮು ಮತ್ತು ಸಪ್ತಸಾಗರನ ನಾವು ಮ್ಯೂಚುವಲಿ ಕೊಟ್ಟಂಥ ಒಂದು ಫಿಲಮು. ಸೊ ಈ ಥರ ಕೆಲವೊಂದೆಲ್ಲ ಏರುಪೇರು ಇರುತ್ತಲ್ಲ, so because of not our reason, Covid ನಾವು ಯಾರೂ ರೆಸ್ಪಾನ್ಸಿಬಲ್ ಅಲ್ಲ, ಅಲ್ಯಾರೋ ಕೂತ್ಕೊಂಡು ಏನೋ ಒಂದು ಮಾಡಿದ ಎಕ್ಸ್ಪೆರಿಮೆಂಟಲ್ಲಿಗೆ ನಾವೆಲ್ಲ ಸಫರಿಂಗ್ಸ್ ಆದ್ವಿ. So coming back to your point, film makers biggest strength ಏನು ಗೊತ್ತಾ? ಬಿಸ್ನೆಸ್ ಮೆನ್ಗೆ ಬಂಡವಾಳಗಳು ಬೇಕು. ಮತ್ತೆ ಅವನೇನಾದ್ರು ಬಿಸ್ನೆಸ್ ಲಾಸ್ ಆಯಿತು ಅಂದರೆ ಹೋಗಿ ಒಂದು ನೂರು ಕೋಟಿ ತರಬೇಕು, ಮಾಡಬೇಕು, ಅಥವಾ ಪೊಲಿಟಿಷಿಯನ್ಸ್ಗೆ ರೆಪ್ಯುಟೇಷನ್ ಬಿಲ್ಡ್ ಮಾಡಬೇಕು. ಫಿಲ್ಮ್ ಮೇಕರ್ಗೆ ಅವನದೇನು ಕ್ರಿಯೇಟಿವ್ ಸ್ಟ್ರೆಂತ್ ಇದೆ, ಆ ಎಕ್ಸ್ಪೀರಿಯನ್ಸ್ ಏನಿದೆ, ನೀವು ಇವತ್ತೂ ಕೂಡ ಹತ್ತು ಲಕ್ಷ ಇಪ್ಪತ್ತು ಲಕ್ಷದಲ್ಲಿ ಒಂದು ಕತೆ ಬರೆದು ಒಂದು ಫಿಲಮ್ ಮಾಡಿದ್ರೆ ಆ ಹತ್ತು ಲಕ್ಷ ಇಪ್ಪತ್ತು ಲಕ್ಷನೇ ಹತ್ತು ಕೋಟಿ ಇಪ್ಪತ್ತು ಕೋಟಿ ಆಗ ಅಂತ ಒಂದು ಸ್ಟ್ರೆಂತ್ ಇರೋದು only business in world is creative art field. So ಅದರಲ್ಲಿ ನಾವು ಒಂದು ಡೆಕೆಡಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಸೊ ನಾವೇನು ನಮ್ಮದು ಸ್ಟ್ರಗಲಿಂಗ್ ಇರುತ್ತೆ, ಇದೆಲ್ಲನೂ ಕೂಡ ಮ್ಯಾಟರ್ ಆಫ್ ಟೈಮು. ನಾನು ಸ್ಟ್ರಾಂಗ್ಲಿ ಬಿಲೀವ್ ಮಾಡೋದೇನಂತಂದರೆ, ನೀವು ಕನ್ಸಿಸ್ಟೆನ್ಸ್ ಆಗಿ ನೀವು ಇರಬೇಕು, ನೀವು ಸರ್ವೈವಲ್ ಆಗಬೇಕು. ಸರ್ವೈವಲ್ ಆಗಿ ನೀವು ಮುಂದೆ ಬಂತು ಅಂತ ಹೇಳಿದ್ರೆ ಒಂದು ಅವಕಾಶ ಸಿಕ್ಕೇ ಸಿಗುತ್ತೆ. ಸೊ ಆ ಅವಕಾಶನ ನೀವು ಸದ್ಬಳಕೆ ನೀವು ಮಾಡ್ಕೊಂಡ್ರೆ ಯಾವುದೂ ಪರ್ಮನೆಂಟು ಸೋಲೂ ಇಲ್ಲ, ಯಾವುದೂ ಪರ್ಮನೆಂಟ್ ಗೆಲುವೂ ಅಲ್ಲ.
ಸರ್, ಈ ಹಣ ಅನ್ನೋದು ಗೆಳೆತನವನ್ನು, ಸಂಬಂಧವನ್ನು ಎಲ್ಲವನ್ನ ಹಾಳು ಮಾಡುತ್ತೆ. ಸುಮಾರು ಜನ ಹೇಳೋದನ್ನ ಕೇಳಿದ್ದೀನಿ, ಅಂದರೆ ಕಾಸು ಕೊಟ್ಟು ಗೆಳೆತನ ಕಳ್ಕೊಬೇಡಿ ಅಂತ ಅಂತ ಹೇಳ್ಬಿಟ್ಟು. ಈಗ ಪುಷ್ಕರ್ ಅವರು ಎಷ್ಟು ಎಚ್ಚರದಿಂದ ಇದ್ದಾರೆ ಅದ್ರ ಬಗ್ಗೆ ಅಂತ?
ಅಂದರೆ ಸಿ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ನಾವು ನೇರವಾಗಿ ಕೊಡೋ ಸ್ಟೇಟ್ಮೆಂಟ್ಗಳಿಗಿಂತ ಜನಗಳು ಅಸಂಪ್ಷನ್ ಮಾಡ್ಕೊಂಡು ಟ್ಯಾಗ್ಲೈನ್ ಮಾಡಿ ಮಾಡಿ ಮಾಡಿನೇ ಬರೋಂಥ ಸ್ಟೇಟ್ಮೆಂಟ್ಗಳು ಜಾಸ್ತಿ ಇರುತ್ತೆ. ಸೊ ಹೌದು, ಸೋಲು ಗೆಲುವು ಕೆಲವೊಂದು ಸಂಬಂಧಗಳನ್ನ ಬೆಟರು ಮಾಡುತ್ತೆ, ಕೆಲವೊಂದು ಸಂಬಂಧಗಳನ್ನ ಅಳಿಸೋದು ಉಂಟು. ಬಟ್ ಯಾವುದನ್ನು ಜಡ್ಜ್ ಮಾಡೋಕ್ಕಾಗೋದಿಲ್ಲ, ಯಾರು ಹಿಂಗೆ ಮಾಡಿದ್ರು, ಯಾಕೆ ಹಿಂಗೆ ಮಾಡಿದ್ರು, ನಾವ್ಯಾಕೆ ಹಿಂಗೆ ಮಾಡಿದ್ವಿ ಅಂತ. ಏನಕ್ಕೆ ಅಂದರೆ ಅದರಿಂದ ಸಾಕಷ್ಟು ಗೋಡೆಗಳು ಕಟ್ಕೊಂಡಿರ್ತವೆ. ಸೊ ನನ್ನ ಪ್ರಕಾರ ಮುಂದೆ ಹೋಗ್ತಾ ಇರಬೇಕು. ಸೊ ಹೋಗ್ತಾ ಹೋಗ್ತಾ ಕೆಲವೊಂದೆಲ್ಲ ಅದಾಗದೇ ಕ್ಲಿಯರ್ ಆಗುತ್ತೆ. ಸೊ ಈ ಆಗಿದ್ದನ್ನೇ ನಾವು ಇಟ್ಕೊಂಡು ಡಿಗ್ ಮಾಡ್ಕೊಂಡು ಪ್ರಯೋಜನ ಇಲ್ಲ.
ಓಕೆ ಸರ್, ಏನಾದರೂ ಮುಂದಿನ ದಿನಗಳಲ್ಲಿ ನಿಮ್ಮ ಮತ್ತು ರಕ್ಷಿತ್ ಗೆಳೆತನ ಮತ್ತೆ ಒಂದಾಗ್ಬೋದಾ?
ಸೊ ಆ ಥರ
ಯಾಕಂದರೆ ಏನೇನೋ ಕನಸುಗಳು ಕಟ್ಕೊಂಡಿದ್ರಿ ನೀವು, ಸಾಕಷ್ಟು ಸಿನಿಮಾಗಳನ್ನ ಮಾಡಬೇಕು ಒಟ್ಟೊಟ್ಟಿಗೆ ಅಂತ ಅಂತ ಹೇಳ್ಬಿಟ್ಟು. ಸೊ ಎಲ್ಲವನ್ನ ಪಕ್ಕಕ್ಕಿಟ್ಟು ಮುಂದಿನ ದಿನಗಳಲ್ಲಿ ಏನಾದರೂ ನೀವಿಬ್ಬರು ಒಟ್ಟಿಗೆ ಸಿನಿಮಾ ಮಾಡ್ಬೋದಾ?
ಗೆಳೆತನ ಅಂತಂದರೆ ನಾವೇನು ಯಾವುದೇ ರೀತಿ ಹೇಟೆಡ್ ರಿಲೇಷನ್ಶಿಪ್ ಇಲ್ಲಲ್ಲ, ವೆರಿ ರೆಸ್ಪೆಕ್ಟ್ಫುಲ್ಲಾಗೇ ನಾವು ನಮ್ಮ ಸ್ಪೇಸಲ್ಲಿದ್ದೀವಿ. ಆ್ಯಂಡ್ ಆಬ್ವಿಯಸ್ಲಿ ಇಂಡಿವಿಜುವಲ್ ಆಗಿ ರಕ್ಷಿತ್ ಬಗ್ಗೆ ಮಾತಾಡೋದಾದರೆ, ರಕ್ಷಿತಿಂದ ಇವಾಗ ರಕ್ಷಿತ್ ಎಷ್ಟು ಸ್ಟ್ರಾಂಗ್ ಟ್ರ್ಯಾಕ್ ರೆಕಾರ್ಡಲ್ಲಿ ಇರ್ತಾರೆ ಅಂತ ಹೇಳಿದ್ರೆ, ಅವರಿಂದ ಒಂದು ಆಲ್ರೆಡಿ ಒಂದು ಹತ್ತು ಇಪ್ಪತ್ತು ಜನ ಪ್ರೊಡ್ಯೂಸರ್ಸ್ಗಳು ಕಾಲ್ ಇರ್ತಾರೆ, ರೆಡಿ ರೆಡಿ ಇರ್ತಾರೆ, ಗುರು ದುಡ್ಡು ಹಾಕೋದಕ್ಕೆ ನಾವು ರೆಡಿ ಇದೀವಿ, ಒಂದು ಡೇಟ್ ಕೊಡು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ರಕ್ಷಿತ್ಗಂತೂ ಸಡನ್ನಾಗಿ ಅನಿವಾರ್ಯತೆ ಬರೋದಿಲ್ಲ, ಅಯ್ಯ ಪುಷ್ಕರ್ ಜೊತೆ ನಾನು ಕೊಲಾಬ್ರೇಟ್ ಮಾಡಬೇಕು ಅಂತ. ಅಂಟಿಲ್ ಅನ್ ಅನ್ಲೆಸ್ಸು ನಾನು ಯಾವುದೋ ಒಂದು ಎಕ್ಸ್ಟ್ರಾರ್ಡಿನರಿ ಸಬ್ಜೆಕ್ಟ್, ಯಾರು ಮಾಡ್ದಲೇ ಇರೋಂಥ ಸಬ್ಜೆಕ್ಟ್ನ ನಾನು ಮಾಡಿ ನಾನು ಪ್ರೊಡಕ್ಷನ್ ಹೌಸಿಂದ ಪಿಚ್ ಮಾಡಿದಾಗ ಅದು ರಕ್ಷಿತ್ಗೆ ಟ್ರಿಗರ್ ಆಗಿ ಓಕೆ ಗುರು ಬಾ ಇಬ್ಬರು ಕೊಲಾಬ್ರೇಷನ್ ಮಾಡೋಣ ಅಂತಂದಾಗ ಅದು ವಿನ್ ವಿನ್ ಸಿಚುವೇಷನ್ ಆಗುತ್ತೆ. ಸೊ ಹಾಗಾಗಿ ಆ ದೃಷ್ಟಿಕೋನದಲ್ಲಿ ಸದ್ಯಕ್ಕೆ ಇವಾಗ ಅವ್ರಿಗೂ ಆ ಥರ ಅನಿಸಿರೋದಿಲ್ಲ, ಯಾಕಂದರೆ ಅನಿವಾರ್ಯತೆ ಇರೋದಿಲ್ಲ. ಆ ಥರ ಒಂದು ಎಕ್ಸ್ಟ್ರಾರ್ಡಿನರಿ ಕತೆ ಕೂಡ ನಾನು ರಕ್ಷಿತ್ಗೆ ಪಿಚ್ ಮಾಡಬೇಕು ಅಂತ ಒಂದು ಅನಿವಾರ್ಯತೆಯಲ್ಲಿ ಇವಾಗ ನನಗೂ ಕೂಡ ಬಂದಿಲ್ಲ. ಅದನ್ನು ಕೂಡ ಮೇ ಬಿ ನಾಳೆ ಏನಾದ್ರು ಬಂದಾಗ ಕೊಲಾಬ್ರೇಷನ್ ಆಗ್ಬೋದು.
ಸರ್, ಅಶ್ವತ್ಥಾಮ ಅನೌನ್ಸ್ ಮಾಡಿದ್ರಿ ನೀವು ಶಿವಣ್ಣ ಅವ್ರಿಗೆ, ಏನಾಯಿತು ಅಂತ?
ಸೊ ಅಶ್ವತ್ಥಾಮ ನಾವು ಸ್ಟಾರ್ಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಾಗ ಬಡ್ಜೆಟ್ಟು ತುಂಬ ಕಮ್ಮಿ ಇತ್ತು, ಒಂದು ಏಯ್ಟ್ ಟು ಟೆನ್ ಕ್ರೋರ್ಸು. ಸಚಿನ್ ಅವರು ಅದನ್ನು ಡೆವಲಪ್ ಮಾಡ್ತಾ ಮಾಡ್ತಾ ಸಚಿನ್ಗೆ ಅನ್ಸಿದ್ದೇನಂತಂದರೆ, ಸರ್ ಇದು ತುಂಬ ದೊಡ್ಡ ಸ್ಕೋಪ್ ಇದೆ, ಒಂದು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಮಾಡ್ಬೋದು ಈ ಫಿಲಮ್ನ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಕ್ರೋರ್ಸಲ್ಲಿ ಏನಾದರೂ ನಾವು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತಂದಾಗ, ಸೊ ನಾನಿನ್ನು ಅವಾಗ ಕೋವಿಡ್ ಕೋವಿಡಿಂದ ನಾನು ರಿಕವರಿ ಆಗ್ತಿದ್ದೆ. ಸೊ ಹಾಗಾಗಿ ನಾನು ಸಚಿನ್ಗೆ ಹೇಳಿದೆ, ಗುರು ನಾನು ಜಸ್ಟ್ ಇನ್ನು ನಾವು ವಾಪಸ್ಸು ಕಮ್ ಬ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ವಿ, ಸೊ ಈ ಹಂತದಲ್ಲಿ ನನಗೆ ಈ ಬಡ್ಜೆಟು ಟೈಟ್ ಆಗ್ಬೋದು, ಸೊ ಹಾಗಾಗಿ ನಿನ್ಗೆ ಯಾರಾದರೂ ಬ್ಯಾಕಪ್ ಆಪ್ಷನ್ ಇತ್ತು ಅಂತಂದರೆ ನೀನು ಸೆಕೆಂಡ್ ಆಪ್ಷನ್ ಎಕ್ಸ್ಪ್ಲೋರ್ ಮಾಡು ಅಂತ. ಇನ್ಫ್ಯಾಕ್ಟ್ ನಾನೇ ಒಬ್ಬ ವ್ಯಕ್ತಿನ ಪರಿಚಯ ಮಾಡಿಕೊಟ್ಟೆ ಸಚಿನ್ಗೆ. ಸೊ ಇವತ್ತು ಅದು ತುಂಬ ಒಳ್ಳೆ ಡೆವಲಪ್ಮೆಂಟ್ಗೆ ಹೋಗಿದೆ. ಮೇ ಬಿ ಅವರೇ ನೆಕ್ಸ್ಟ್ ಕಮಿಂಗ್ ಪ್ರೆಸ್ ಮೀಟಲ್ಲಿ ಅವ್ರು ಯಾರು Hindi one of the biggest super star ಆ ಫಿಲಮ್ನ ಮಾಡ್ತಾ ಇದ್ದಾರೆ. ಅದಾಗಿದ್ದು ಸಚಿನ್ ಅವ್ರಿಗೆ ಒಂದು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಕ್ಕೆ ಒಳ್ಳೆದಾಯಿತು ಅಂತ ಅನ್ಕೊತೀನಿ.
Thank you so much sir. Avathara Purusha ಸಿನಿಮಾದ ಮೂಲಕ ನೀವು ಎಷ್ಟು ಕಳ್ಕೊಂಡಿದ್ದೀರೋ ಅದೆಷ್ಟು ನಿಮಗೆ ಸಿಗಲಿ, ಇನ್ನೂ ದುಪ್ಪಟ್ಟು ಸಿಗಲಿ ಅಂತ ನಾನು ಕೂಡ ಆಶಿಸ್ತೀನಿ.
Thank you, thank you.
Thank you. So ನೋಡಿದ್ರಲ್ಲ, ಇದಿಷ್ಟು ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್ ಬೆಂಗಳೂರು.